ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ಅತ್ಯಂತ ಪವಿತ್ರವಾದ ಶ್ರೇಷ್ಠವಾದ ವಿಷಯದ ಬಗ್ಗೆ ಮಾತನಾಡೋಣ. ಏಕಾದಶಿ ಉಪವಾಸ ಏಕೆ ಮಾಡಬೇಕು? ಏಕಾದಶಿ ಉಪವಾಸ ಎಂದರೇನು? ಉಪವಾಸದ ಮಹತ್ವ ಏನು? ಆಧ್ಯಾತ್ಮಿಕ, ವೈಜ್ಞಾನಿಕ, ಆರೋಗ್ಯದ ಲಾಭಗಳು ಯಾವುವು? ಎಷ್ಟು ವಿಧದ ಏಕಾದಶಿಗಳಿವೆ? ಯಾವ ನಿಯಮವನ್ನು ಪಾಲಿಸಬೇಕು? ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋದ ಕೊನೆಯವರೆಗೂ ನಮ್ಮ ಜೊತೆ ಇರಿ. ಏಕಾದಶಿಯ ಮಂಗಳಕರ ದಿನದಂದು ಭಗವಾನ್ ವಿಷ್ಣುವಿನ ಭಕ್ತರು ಉಪವಾಸ ವ್ರತ ಆಚರಿಸುತ್ತಾರೆ, ಆಚರಣೆಗಳನ್ನು ಅನುಸರಿಸುತ್ತಾರೆ, ಸರ್ವಶಕ್ತ ಸ್ತುತಿಗಳನ್ನು ಸ್ತೋತ್ರಗಳನ್ನು ಹಾಡುತ್ತಾರೆ. ಏಕಾದಶಿಯನ್ನು ಆಚರಿಸುವುದರಿಂದ ಸಮೃದ್ಧಿಯನ್ನು ತರುತ್ತದೆ, ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಏಕಾದಶಿ ಉಪವಾಸವು ನಿಮ್ಮ ಆತ್ಮವನ್ನು ಶುದ್ಧೀಕರಿಸುವುದು ಮತ್ತು ಮೋಕ್ಷವನ್ನು ಪಡೆಯುವತ್ತ ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳುವುದಾಗಿದೆ. ಈ ಧಾರ್ಮಿಕ ಆಚರಣೆಯು ಮಾನವರು ದುಷ್ಟ ಗ್ರಹಗಳ ಪ್ರಭಾವದಿಂದ ಮುಕ್ತರಾಗಿ ಸಂತೋಷವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದು ವಿಷ್ಣು ಭಕ್ತರಲ್ಲಿ ವಿಶೇಷವಾಗಿ ಜನಪ್ರಿಯವಾಗಿದೆ ಮತ್ತು ಹಿಂದೂ ಕ್ಯಾಲೆಂಡರ್ ತಿಂಗಳ ಚಂದ್ರಮಾನ ಚಕ್ರದ ಹನ್ನೊಂದನೇ ದಿನದಂದು ಇದನ್ನು ಆಚರಿಸಲಾಗುತ್ತದೆ. ಏಕಾದಶಿ ಉಪವಾಸವು ಆಧ್ಯಾತ್ಮಿಕ ಶುದ್ಧೀಕರಣದ ಬಗ್ಗೆ. ಇದು ಲೋಕದ ರಕ್ಷಕ ಪ್ರಭುವಾದ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಹಿಂದೂ ನಂಬಿಕೆಯ ಪ್ರಕಾರ ಚಂದ್ರನ ಹಂತವು ಎರಡು ವಿಭಿನ್ನ ಹಂತಗಳನ್ನು ಹೊಂದಿದೆ: ಕೃಷ್ಣ ಪಕ್ಷ ಅಮಾವಾಸ್ಯೆ ಮತ್ತು ಶುಕ್ಲ ಪಕ್ಷ ವೃದ್ಧಿ ಚಂದ್ರ. ಪ್ರತಿ ಹಂತವು ಹದಿನಾಲ್ಕು ದಿನಗಳು. ಹನ್ನೊಂದನೇ ದಿನವನ್ನು ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಆಚರಿಸುವ ವ್ರತ ಅಥವಾ ಧಾರ್ಮಿಕ ಉಪವಾಸವನ್ನು ಏಕಾದಶಿ ವ್ರತ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಪ್ರಪಂಚದಾದ್ಯಂತ ಲಕ್ಷಾಂತರ ಹಿಂದೂಗಳು ಆಚರಿಸುತ್ತಾರೆ. ಏಕಾದಶಿಯಂದು ನಾವು ಉಪವಾಸ ಏಕೆ ಮಾಡುತ್ತೇವೆ? ಹಿಂದೂ ಧರ್ಮದಲ್ಲಿ ಇದು ಅತ್ಯಂತ ಫಲಪ್ರದ ಉಪವಾಸಗಳಲ್ಲಿ ಒಂದಾಗಿದೆ ಎಂದು ಪರಿಗಣಿಸಲಾಗಿದೆ. ಏಕಾದಶಿ ವ್ರತದ ಪ್ರಯೋಜನಗಳು ನಿಮಗೆ ಶಾಂತಿ, ಸಾಮರಸ್ಯ ಮತ್ತು ಸಮೃದ್ಧಿಯನ್ನು ತರಬಹುದು. ಏಕಾದಶಿ ಉಪವಾಸದ ಮಹತ್ವವನ್ನು ವಿಷ್ಣುವು ಯುಧಿಷ್ಠಿರನಿಗೆ ವಿವರಿಸಿದನು. ನಿಜವಾಗಿಯೂ ನಿಷ್ಠಾವಂತರಾಗಿರುವವರು ಆತ್ಮವನ್ನು ಶುದ್ಧೀಕರಿಸಲು ಮತ್ತು ಮೋಕ್ಷವನ್ನು ಪಡೆಯಲು ಈ ದಿನವನ್ನು ಆಚರಿಸಬೇಕು ಎಂದು ಅವನು ಹೇಳಿದನು. ಮಾನವನ ಜೀವನದ ಮುಖ್ಯ ಉದ್ದೇಶ ಮೋಕ್ಷವನ್ನು ಪಡೆಯುವುದರಿಂದ ಈ ಉಪವಾಸವು ಎಲ್ಲರಿಗೂ ವಿಶೇಷವಾಗಿ ಸಹಾಯಕವಾಗಿದೆ ಎಂದು ಹೇಳಲಾಗುತ್ತದೆ. ಈ ಧಾರ್ಮಿಕ ಆಚರಣೆಯನ್ನು ಆಚರಿಸುವ ಶ್ರದ್ಧಾವಂತರು ಮನಸ್ಸಿನ ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾರೆ. ಏಕಾದಶಿ ವ್ರತವನ್ನು ಮಾಡುವುದು ಹೇಗೆ? ಏಕಾದಶಿ ಉಪವಾಸವು ನಿರ್ದಿಷ್ಟ ಆಚರಣೆಗಳನ್ನು ಹೊಂದಿದೆ. ಗರ್ಭಿಣಿಯರು, ಅಸ್ವಸ್ಥರು ಮತ್ತು ವೃದ್ಧರು ಈ ಉಪವಾಸವನ್ನು ಆಚರಿಸಬಾರದು.
ದೃಢ ನಿಶ್ಚಯವುಳ್ಳವರು ಮತ್ತು ಆಳವಾದ ಆಧ್ಯಾತ್ಮಿಕತೆಯನ್ನು ಹೊಂದಿರುವವರು ಮಾತ್ರ ನಿಯಮಗಳ ಪ್ರಕಾರ ಉಪವಾಸವನ್ನು ಆಚರಿಸಬಹುದು. ಉಪವಾಸದ ಸಮಯದಲ್ಲಿ ಆಹಾರ ಮತ್ತು ನೀರನ್ನು ಮುಟ್ಟಬಾರದು. ಆದರೆ ನಿರ್ಜಲ ಏಕಾದಶಿ, ನೀರಿಲ್ಲದ ಏಕಾದಶಿ ಆಚರಿಸಲು ಸಾಧ್ಯವಾಗದವರು ಹಣ್ಣು ಮತ್ತು ಹಾಲನ್ನು ಸೇವಿಸಬಹುದು. ಆಹಾರ ಧಾನ್ಯಗಳು, ಮಾಂಸ, ಮೀನುಗಳ ಸೇವನೆ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಉಪವಾಸವು ಸೂರ್ಯೋದಯದ ಸಮಯದಲ್ಲಿ ಪ್ರಾರಂಭವಾಗಿ ಸೂರ್ಯಾಸ್ತದ ಸಮಯದಲ್ಲಿ ಕೊನೆಗೊಳ್ಳಬೇಕು. ಈ ಉಪವಾಸವನ್ನು ಆಚರಿಸುವವರು ಬೆಳಿಗ್ಗೆ ಎದ್ದು ಶುದ್ಧೀಕರಣ ಸ್ನಾನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ವಿಷ್ಣುವಿನ ಮಂತ್ರವನ್ನು ಪಠಿಸಬೇಕು. ಈ ಉಪವಾಸವನ್ನು ಆಚರಿಸುವವರು ಹಿಂಸೆ, ವಂಚನೆ ಮತ್ತು ಸುಳ್ಳು ಹೇಳುವುದನ್ನು ಬಿಟ್ಟು ದಾನ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳಬೇಕು. ಏಕಾದಶಿಯಂದು ಉಪವಾಸ ಏನು ತಿನ್ನಬಹುದು? ಏಕಾದಶಿ ಉಪವಾಸ ಆಹಾರದಲ್ಲಿ ಮಾಂಸ, ಧಾನ್ಯಗಳು ಮತ್ತು ಮೀನುಗಳನ್ನು ಸೇರಿಸಲಾಗುವುದಿಲ್ಲ. ಬದಲಾಗಿ ಹಣ್ಣು, ಹಾಲು ಆಧಾರಿತ ಉತ್ಪನ್ನಗಳು, ಧಾನ್ಯೇತರ ಉತ್ಪನ್ನಗಳನ್ನು ಸೇವಿಸಲಾಗುತ್ತದೆ. ನೀವು ಮೊದಲ ಬಾರಿಗೆ ಏಕಾದಶಿ ಉಪವಾಸವನ್ನು ಆಚರಿಸುತ್ತಿದ್ದರೆ ಮತ್ತು ಏಕಾದಶಿಯ ಬಗ್ಗೆ ಸ್ಪಷ್ಟೀಕರಣ ಅಗತ್ಯವಿದ್ದರೆ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ, ದ್ವಿದಳ ಧಾನ್ಯಗಳು, ಈರುಳ್ಳಿ, ಬೆಳ್ಳುಳ್ಳಿ ಸೇವಿಸುವುದನ್ನು ತಪ್ಪಿಸಿ. ವಿವಿಧ ರೀತಿಯ ಹಣ್ಣುಗಳು, ಪನ್ನೀರು, ತುಪ್ಪ, ಮಖಾನ ಮುಂತಾದವುಗಳನ್ನು ಸೇವಿಸಬಹುದು. ಈ ಉಪವಾಸ ತೀವ್ರ ರೂಪಾಂತರ ಅಂದರೆ ನಿರ್ಜಲ ಏಕಾದಶಿ ಆಚರಿಸುವವರು ನೀರೂ ಕುಡಿಯಬಾರದು. ಉಪವಾಸ ಸಮಯದಲ್ಲಿ ಧೂಮಪಾನ ಮತ್ತು ಮದ್ಯಪಾನವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಏಕಾದಶಿ ಉಪವಾಸ ಏಕೆ ಮುಖ್ಯ? ಏಕಾದಶಿ ಎಂಬುದು ವಿಷ್ಣುವಿನ ಸೃಷ್ಟಿಗಳಲ್ಲಿ ಒಬ್ಬಳಾದ ದೇವಿಗೆ ನೀಡಲಾದ ಹೆಸರು. ಮುರ ಎಂಬ ಭಯಾನಕ ರಾಕ್ಷಸನು ಇದ್ದನು. ಅವನು ದೇವತೆಗಳನ್ನು, ಋಷಿಗಳನ್ನು ಬಹಳವಾಗಿ ಹಿಂಸಿಸುತ್ತಿದ್ದ. ದೇವತೆಗಳು ಅವನಿಂದ ರಕ್ಷಣೆ ಪಡೆಯಲು ಶ್ರೀ ಮಹಾವಿಷ್ಣುವನ್ನು ಶರಣಾದರು. ಶ್ರೀ ಮಹಾವಿಷ್ಣುವು ಮುರ ರಾಕ್ಷಸನೊಂದಿಗೆ ಭೀಕರ ಯುದ್ಧ ನಡೆಸಿದರು. ದೀರ್ಘಕಾಲದ ಯುದ್ಧದ ನಂತರ ವಿಷ್ಣು ದೇವರು ಬದರಿಕಾಶ್ರಮದ ಒಂದು ಗುಹೆಯಲ್ಲಿ ವಿಶ್ರಾಂತಿ ಪಡೆಯಲು ಹೋಗಿದ್ದರು. ಆ ವೇಳೆ ಮುರ ರಾಕ್ಷಸನು ಗುಹೆಗೆ ಬಂದು ವಿಷ್ಣುವನ್ನು ಕೊಲ್ಲಲು ಯತ್ನಿಸಿದ. ಅಷ್ಟರಲ್ಲಿ ವಿಷ್ಣು ದೇವರ ದೇಹದಿಂದ ಒಂದು ದಿವ್ಯ ತೇಜಸ್ಸುಳ್ಳ ದೇವಿ ಪ್ರಕಟಳಾದಳು. ಆ ದೇವಿಯು ಮುರ ರಾಕ್ಷಸನೊಂದಿಗೆ ಯುದ್ಧ ಮಾಡಿ ಕ್ಷಣ ಮಾತ್ರದಲ್ಲಿ ಅವನನ್ನು ಸಂಹರಿಸಿದಳು. ವಿಷ್ಣು ದೇವರು ಎಚ್ಚರಗೊಂಡು ಆ ದೇವಿಯನ್ನು ಕುರಿತು ಕೇಳಿದರು. ಆ ದೇವಿಯು ನಾನು ನಿಮ್ಮ ತೇಜಸ್ಸಿನಿಂದ ಜನಿಸಿದವಳು ಎಂದು ಉತ್ತರಿಸಿದಳು. ವಿಷ್ಣು ದೇವರು ಸಂತೋಷಗೊಂಡು ಆ ದೇವಿಗೆ ಒಂದು ವರವನ್ನು ಕೇಳಿಕೊಳ್ಳುವಂತೆ ಹೇಳಿದರು. ಆ ದೇವಿಯು ಈ ದಿನ ನನ್ನ ಹೆಸರಿನಲ್ಲಿ ಉಪವಾಸ ಮಾಡುವ ಭಕ್ತರಿಗೆ ಪಾಪ ವಿಮೋಚನೆ ಮತ್ತು ಮೋಕ್ಷ ದೊರಕಲಿ ಎಂದು ವರವನ್ನು ಕೇಳಿದಳು. ಆ ದೇವಿಗೆ ಏಕಾದಶಿ ಎಂಬ ಹೆಸರನ್ನು ನೀಡಲಾಯಿತು. ಆ ದಿನದಿಂದಲೇ ಏಕಾದಶಿ ವ್ರತವನ್ನು ಆಚರಿಸುವ ಪದ್ಧತಿ ಆರಂಭವಾಯಿತು. ಏಕಾದಶಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದವರಿಗೆ ವಿಷ್ಣು ದೇವರ ಅನುಗ್ರಹ ಲಭಿಸಿ ಜೀವನದಲ್ಲಿ ಶಾಂತಿ ಮತ್ತು ಮೋಕ್ಷ ದೊರೆಯುತ್ತದೆ ಎಂದು ನಂಬಲಾಗಿದೆ.
ಏಕಾದಶಿ ವ್ರತದ ಪ್ರಯೋಜನಗಳು. ಸ್ನೇಹಿತರೆ, ನಾವು ತಿಳಿದುಕೊಂಡು ಅಥವಾ ತಿಳಿಯದೆ ಮಾಡಿದ ಅನೇಕ ಪಾಪಗಳು ನಮ್ಮ ಜೀವನವನ್ನು ಕಾಡುತ್ತವೆ. ಆದರೆ ಶಾಸ್ತ್ರಗಳು ಹೇಳುತ್ತವೆ, ಏಕಾದಶಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದರೆ ಅನೇಕ ಜನ್ಮಗಳ ಪಾಪಗಳು ನಾಶವಾಗುತ್ತವೆ. ವಿಷ್ಣು ಪುರಾಣದಲ್ಲಿ ಹೇಳಿರುವಂತೆ ಏಕಾದಶಿ ದಿನ ಉಪವಾಸ ಮಾಡಿ ಶ್ರೀಹರಿಯನ್ನು ಸ್ಮರಿಸಿದರೆ ಪಾಪಗಳು ಅಗ್ನಿಯಲ್ಲಿ ಸುಟ್ಟಂತೆ ನಾಶವಾಗುತ್ತವೆ ಎಂಬ ನಂಬಿಕೆ ಇದೆ. ವಿಷ್ಣು ದೇವರ ಕೃಪೆ. ಏಕಾದಶಿ ದಿನ ಶ್ರೀ ಮಹಾವಿಷ್ಣು ಭಕ್ತರ ಮೇಲೆ ವಿಶೇಷ ಕೃಪೆಯನ್ನು ಸುರಿಸುತ್ತಾರೆ. ಈ ದಿನ ತುಳಸಿ ಪೂಜೆ, ವಿಷ್ಣು ಸಹಸ್ರನಾಮ, ಹರಿನಾಮ ಸ್ಮರಣೆ ಮಾಡಿದರೆ ಜೀವನದ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ಸರ್ವೋತ್ತಮ ಎಂಬ ಭಾವದಿಂದ ವ್ರತ ಮಾಡಿದ ಭಕ್ತರನ್ನು ವಿಷ್ಣು ದೇವರು ಎಂದಿಗೂ ಕೈಬಿಡುವುದಿಲ್ಲ. ಮನಸ್ಸಿನ ಶಾಂತಿ ಮತ್ತು ಆತ್ಮಬಲ. ಇಂದಿನ ಒತ್ತಡದ ಜೀವನದಲ್ಲಿ ಮನಸ್ಸಿಗೆ ಶಾಂತಿ ಸಿಗುವುದು ತುಂಬ ಕಷ್ಟ. ಆದರೆ ಏಕಾದಶಿ ವ್ರತ ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಉಪವಾಸ, ಅತಿಯಾದ ಆಹಾರ ತ್ಯಾಗ, ಅನಾವಶ್ಯಕ ಮಾತುಗಳ ನಿಯಂತ್ರಣ ಇವುಗಳಿಂದ ಮನಸ್ಸು ಶುದ್ಧವಾಗಿ ಆತ್ಮಬಲ ಹೆಚ್ಚುತ್ತದೆ. ಏಕಾದಶಿ ವ್ರತ ಮಾಡಿದವರಿಗೆ ಕೋಪ, ಅಹಂಕಾರ ಮತ್ತು ಅಶಾಂತಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಆರೋಗ್ಯದ ಪ್ರಯೋಜನ. ಏಕಾದಶಿ ಕೇವಲ ಧಾರ್ಮಿಕ ವ್ರತವಲ್ಲ, ಇದು ವೈಜ್ಞಾನಿಕವಾಗಿ ಆರೋಗ್ಯಕರ ವ್ರತವೂ ಹೌದು. ತಿಂಗಳಿಗೊಮ್ಮೆಯಾದರೂ ಉಪವಾಸ ಮಾಡುವುದರಿಂದ ದೇಹದ ಜೀರ್ಣಕ್ರಿಯೆಗೆ ವಿಶ್ರಾಂತಿ ಸಿಗುತ್ತದೆ. ರಕ್ತಶುದ್ಧಿ, ಹೊಟ್ಟೆ ಸಮಸ್ಯೆಗಳ ನಿವಾರಣೆ, ದೇಹದಲ್ಲಿನ ತಾಜಾತನ ಇವೆಲ್ಲವೂ ಏಕಾದಶಿ ವ್ರತದಿಂದ ಲಭಿಸುತ್ತವೆ. ಆರೋಗ್ಯವೇ ಮಹಾಭಾಗ್ಯ ಎಂದು ಶಾಸ್ತ್ರಗಳು ಹೇಳುತ್ತವೆ. ಕುಟುಂಬದಲ್ಲಿ ಸುಖ ಶಾಂತಿ. ಸ್ನೇಹಿತರೆ, ಏಕಾದಶಿ ವ್ರತವನ್ನು ಮನೆಯವರು ಒಟ್ಟಾಗಿ ಆಚರಿಸಿದರೆ ಕುಟುಂಬದಲ್ಲಿ ಕಲಹ ಕಡಿಮೆಯಾಗುತ್ತದೆ. ಮನೆಗೆ ಧನಧಾನ್ಯ, ಸುಖ ಶಾಂತಿ, ಪರಸ್ಪರ ಪ್ರೀತಿ ಹೆಚ್ಚಾಗುತ್ತದೆ. ಮಕ್ಕಳ ಮೇಲೆ ಉತ್ತಮ ಸಂಸ್ಕಾರ ಬೀಳುತ್ತದೆ ಮತ್ತು ಮನೆಯ ವಾತಾವರಣ ಪವಿತ್ರವಾಗಿರುತ್ತದೆ. ಮೋಕ್ಷ ಪ್ರಾಪ್ತಿ. ಎಲ್ಲ ಪ್ರಯೋಜನಗಳಲ್ಲಿಯೂ ಅತ್ಯಂತ ಮಹತ್ವದ ಪ್ರಯೋಜನವೆಂದರೆ ಮೋಕ್ಷ ಪ್ರಾಪ್ತಿ. ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ, ಜೀವನದಲ್ಲಿ ನಿಯಮಿತವಾಗಿ ಏಕಾದಶಿ ವ್ರತ ಆಚರಿಸಿದವರು ವೈಕುಂಠವಾಸವನ್ನು ಪಡೆಯುತ್ತಾರೆ. ವೈಕುಂಠ ಏಕಾದಶಿಯಂದು ಮೋಕ್ಷದ ಬಾಗಿಲು ತೆರೆದಿರುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಏಕಾದಶಿ ವ್ರತ ಅತಿ ಕಠಿಣ ವ್ರತವಲ್ಲ. ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ ಇದ್ದರೆ ಸಾಕು. ಪೂರ್ಣ ಉಪವಾಸ ಸಾಧ್ಯವಾಗದವರು ಹಾಲು, ಹಣ್ಣು ಅಥವಾ ಸರಳ ಆಹಾರ ಸೇವಿಸಿ ವಿಷ್ಣು ನಾಮ ಸ್ಮರಣೆ ಮಾಡಿದರೂ ಅದರ ಫಲ ದೊರಕುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ಪವಿತ್ರ ಮಾಹಿತಿಯನ್ನು ತಲುಪಿಸಿ.
ಧನ್ಯವಾದಗಳು.